ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಬಾಲ ಯೇಸುವಿನ ದೇವಾಲಯದ 44ನೇ ವಾರ್ಷಿಕ ಮಹೋತ್ಸವವನ್ನು 14ನೇ ತಾರೀಕು ಮಂಗಳವಾರದಂದು ಅದ್ದೂರಿಯಿಂದ ಅನೇಕ ಧರ್ಮಗುರುಗಳ ಮತ್ತು ಭಕ್ತ ಸಮುದಾಯದ ಪ್ರಸನ್ನತೆಯಲ್ಲಿ ಆಚರಿಸಲಾಯಿತು. ಪ್ರಧಾನ ಅರ್ಚಕರಾಗಿ ಪ್ರಾರ್ಥನೆ ಸಲ್ಲಿಸಿದವರು ವಂದನೀಯ ಫಾದರ್ ಪ್ಯಾಟ್ರಿಕ್ ಜೋನಸ್, ಶ್ರೇಷ್ಠ ಗುರುಗಳು, ಸಂತ ಅಂತೋಣಿ ದೇವಾಲಯ, ಹಾಸನ. ಫಾದರ ಆಲ್ಬರ್ಟ್, ಹೊಸಪೇಟೆ ಮುಖ್ಯ ಗುರುಗಳು, ಫಾದರ್ ಜ್ಞಾನ ಪ್ರಕಾಶ್, ಸಿಂಧನೂರಿನ ಶ್ರೇಷ್ಠ ಗುರುಗಳು ಹಾಗೂ ವಿವಿಧ ಜಿಲ್ಲೆಗಳಿಂದ ಬಂದಂತ ಧರ್ಮಗುರುಗಳು, ಕನ್ಯಾಶ್ರೀಯರ ಸಮ್ಮುಖದಲ್ಲಿ ಭಕ್ತರಿಗೋಸ್ಕರ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ದಿವ್ಯ ಬಾಲ ಯೇಸುವಿನ ಅಲಂಕರಿಸಲ್ಪಟ್ಟಂತ ಭವ್ಯ ತೇರಿನ ಮೆರವಣಿಗೆಯು ಸರಿಯಾಗಿ ಸಂಜೆ 8 ಗಂಟೆಗೆ ಪ್ರಮುಖ ಬೀದಿಯಲ್ಲಿ ಸಾಗಿ ಭಕ್ತರಿಗೋಸ್ಕರ ಪ್ರಾರ್ಥಿಸುತ್ತಾ ದೇವಾಲಯಕ್ಕೆ ತೇರು ಹಿಂತಿರುಗಿತು. ಎಲ್ಲ ಧಾರ್ಮಿಕ ಕಾರ್ಯವನ್ನು ಗುರುಗಳಾದ ಫಾದರ್ ಅನಿಲ್ ಕುಮಾರ್ ಅವರು ಅಚ್ಚುಕಟ್ಟಾಗಿ
ಸರ್ವ ಜನತೆಗೂ ಸಿಹಿಯ ಸಂತೋಷದ ಬದುಕನ್ನು ಹಾರೈಸುವ ಸಂಕ್ರಾಂತಿಯ ಹಬ್ಬದಲ್ಲಿ ನಮ್ಮ ಕಡೆ ಬಾಲ ಯೇಸುವಿನ ಉತ್ಸವವನ್ನ, ಮಹೋತ್ಸವವನ್ನ ಭಕ್ತಿ ಭಾವನೆಗಳಿಂದ, ಶ್ರದ್ಧೆಯಿಂದ ಕೊಂಡಾಡುತ್ತದೆ. ಆತ್ಮೀಯರೇ, ಬಾಳೆಲ್ಲವೂ ಸಿಹಿಯಾಗಿರಲಿ, ಜೀವನವೆಲ್ಲವೂ ಸಂತೋಷವಾಗಿರಲಿ ಎನ್ನುವುದಕ್ಕಿಂತ ಪ್ರವಾದಿ ಯೆಶಾಯ ಅಧ್ಯಾಯ 48 ವಚನ 10ರಲ್ಲಿ ಹೇಳುವಂತಹ, ಇಸ್ರಾಯೇಲ್ ಜನರಿಗೆ ನುಡಿಯುವಂತಹ ಒಂದು ಭರವಸೆಯ ಮಾತು, ನಾನು ನಿಮ್ಮನ್ನ ಬೆಳ್ಳಿಯನ್ನ ಪುಟಕ್ಕೆ ಹಾಕಿದಂತಲ್ಲ, ಅಕ್ಕಸಾಲಿಗ ಚಿನ್ನವನ್ನ ಹೊಳಪು ಭರಿಸಲು ಅದನ್ನು ಯಾವುದರಲ್ಲಿ ಹಾಕ್ತಾನೆ? ಬೆಂಕಿಯಲ್ಲಿ ಹಾಕ್ತಾನೆ. ಹಾಗೆಯೇ ನಿಮ್ಮ ವಿಶ್ವಾಸವನ್ನು ದೃಢಪಡಿಸಲು, ನಿಮ್ಮ ಭರವಸೆಯ ಬಾಳನ್ನು ನಿಮಗೆ ಅನುಗ್ರಹಿಸಲು, ಕಷ್ಟ ಸಂಕಟಗಳು, ರೋಗ ರುಜಿನಗಳು, ಸಮಸ್ಯೆ, ಶೋಧನೆ, ಸವಾಲುಗಳೆಂಬ ಬೆಂಕಿಯಲ್ಲಿ ಹಾಕಿ ನಿಮ್ಮನ್ನು ಶೋಧಿಸಿ ಪರಿಶೋಧಿಸ್ತೇನೆ, ನನಗಾಗಿ, ನನ್ನ ಮಹಿಮೆಗಾಗಿ. ಆದ್ದರಿಂದ ಬಾಲ ಯೇಸುವಿನಲ್ಲಿ ನಾವಿಂದು ಪ್ರಾರ್ಥಿಸುವ ಪರಿ ಇದಾಗಿದೆ. ಜೀವನದಲ್ಲಿ ಎದುರಾಗುವಂತಹ, ಎದುರಿಸಬೇಕಾದಂತಹ ಎಲ್ಲ ಕಹಿ ಘಟನೆಗಳಲ್ಲಿ, ನೋವಿನ ಘಟನೆಗಳಲ್ಲಿ, ಸಮಸ್ಯೆ ಸವಾಲಿನ ಸಂದರ್ಭಗಳಲ್ಲಿ ಯೇಸು ನಮ್ಮೊಂದಿಗಿದ್ದಾಗ, ಪ್ರಭು ಯೇಸು ನಮ್ಮೊಂದಿಗಿದ್ದಾಗ ಮಾತ್ರ ಎಲ್ಲವನ್ನ ನಾವು ಮೆಟ್ಟಿ ನಿಲ್ಲಬಲ್ಲೆವು, ಭರವಸೆಯ ಹಾದಿಯಲ್ಲಿ ಮುನ್ನಡೆಯಬಲ್ಲೆವು. ಜೂಬಿಲಿ ವರ್ಷ ಪೋಪ್ ಫ್ರಾನ್ಸಿಸ್ ಅವರು ನಮಗೆ ಭರವಸೆಯ ಯಾತ್ರಿಕರು ನಾವಾಗಬೇಕೆಂದು ಕರೆಯನ್ನು ಕೊಡುತ್ತಾ ಇದ್ದಾರೆ. ಶಿರಬಾಗಿ ನಮ್ಮನ್ನು, ನಮ್ಮ ಬದುಕಿನ ಎಲ್ಲ ರೀತಿಯ ಕೋರಿಕೆಗಳನ್ನ, ಕಷ್ಟ ಸಂಕಟ, ರೋಗ ರುಜಿನ ಸಮಸ್ಯೆಗಳನ್ನ, ನಮ್ಮ ಕುಟುಂಬಗಳನ್ನ, ನಮ್ಮ ಈ ಧರ್ಮ ಕೇಂದ್ರದ ಪ್ರತಿಯೊಂದು ಅವಶ್ಯಕತೆಗಳನ್ನ, ಇಲ್ಲಿರುವ ಪ್ರತಿಯೊಬ್ಬರ ಬಯಕೆ ಕೋರಿಕೆಗಳನ್ನ ಯೇಸುವಿನ ಕರಗಳಲ್ಲಿಡೋಣ, ವಿಶ್ವಾಸದಿಂದ ಸಮರ್ಪಿಸೋಣ, ದೀನತೆಯಿಂದ ಒಪ್ಪಿಸಿಕೊಡೋಣ. ಪಶ್ಚಾತ್ತಾಪ ಮತ್ತು ಪರಿಶುದ್ಧತೆಯ ಹೃದಯದಿಂದ ಇದನ್ನು ಅರ್ಪಿಸಿದಾಗ ಅದು ದೇವರಿಗೆ ಸ್ವೀಕಾರ ಯೋಗ್ಯವಾಗುತ್ತದೆ ಎಂಬ ನಂಬಿಕೆಯಿಂದ ನಾವು ಮಾಡಿರುವ ಎಲ್ಲ ತಪ್ಪುಗಳನ್ನು ನೆನಪಿಗೆ ತಂದುಕೊಂಡು ಪ್ರಭುವಿನಲ್ಲಿ ಕ್ಷಮಾಪಣೆಯನ್ನು ಬೇಡೋಣ. ಪಾಪಗಳನ್ನು ಮಾಡದೆ ನಿಮ್ಮನ್ನು ನಿವೇದಿಸುತ್ತೇನೆ. ನನ್ನ ಪಾಪವೇ, ನನ್ನ ಪಾಪವೇ, ನನ್ನ ಮಹಾಪಾಪವೇ. ಆದ್ದರಿಂದ ಸದಾ ಕನ್ನಿಕೆಯಾದ ಸಂತ ಮರಿಯಮ್ಮನವರನ್ನು, ಸಕಲ ದೇವದೂತರನ್ನು, ಸಂತರನ್ನು, ಸಹೋದರ ಸಹೋದರಿಯರೇ ನಿಮ್ಮನ್ನು ನಮಗಾಗಿ ನಮ್ಮ ಪ್ರಭು ದೇವರನ್ನು ಪ್ರಾರ್ಥಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಸರ್ವಶಕ್ತ ದೇವರು ನಮಗೆ ದಯೆ ತೋರಿಸಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ನಿತ್ಯ ಜೀವನಕ್ಕೆ ಕರೆದೊಯ್ಯಲಿ.
ಬಹಳ ಸೊಗಸಾಗಿ ಅರ್ಥಗರ್ಭಿತವಾಗಿ ಅರ್ಪಿಸಿ ನಮಗೋಸ್ಕರ ಬೇಡಿದಂತಹ ಪೂಜ್ಯ ಗುರುಗಳು ಒಂದನೇ ಫಾದರ್ ಪ್ಯಾಟ್ರಿಕ್ ಜೀವನಸ್ ಇವರು. ಇವರ ಬಗ್ಗೆ ಒಂದು ಮಾತು. ನಾನು ಸೆಮಿನರಿ ಸೇರ್ಬೇಕಂತ ಆಲೋಚಿಸಿ ಗುರುಗಳಿಗೆ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ. ಇವರು ಆಗ ತಾನೇ ಗುರುಗಳಾಗಿ ನಮ್ಮ ಧರ್ಮ ಕೇಂದ್ರಕ್ಕೆ, ಧರ್ಮ ಕೇಂದ್ರದ ಗುರುಗಳು ಅಸ್ವಸ್ಥರಾಗಿ ಒಂದು ವರ್ಷದ ರಜೆಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಪೂಜ್ಯ ಗುರುಗಳು ನಮ್ಮ ಊರಿಗೆ ಬಂದಿದ್ರು. ನಮ್ಮ ಊರಿನಲ್ಲಿ ನಾವೆಲ್ಲ ಸಂಪೂರ್ಣವಾಗಿ ನೀವು ಹಾಕೊಂಡಂತ ಬಟ್ಟೆಯನ್ನು ನಾನು ಹಾಕೊಂಡಿರ್ಲಿಲ್ಲ. ಬಹಳ ಕುತೂಹಲದಿಂದ ಪೂಜ್ಯ ಗುರುಗಳನ್ನ ಭೇಟಿ ಮಾಡ್ಲಿಕ್ಕೆ ಹೋದೆ. ಒಂದು ನಿಕ್ಕರ್ ಮತ್ತು ಕಟ್ ಬನ್ನಿ, ಅರ್ಧ ಬನ್ನಿ. ನಮಸ್ತೆ ಫಾದರ್ ಅಂದೆ. ಏನೋ ಅಂದ್ರು. ಫಾದರ್, ನಾನು ಸೆಮಿನರಿ ಹೋಗಿ ಏನಿತ್ತು ಏನು ನಿನ್ನ ಡ್ರೆಸ್ ಏನು? ಭಯ, ಹೋಗ್ ಮನೆಗೆ, ಮೊದಲು ಬಟ್ಟೆ ಹಾಕೊಂಬ. ಮನೆಗೆ ಹೋಗಿ ಬಟ್ಟೆ ಹಾಕೊಂಡ್ಬಂದೆ. ಆ ನಂತರ ಕೂರಿಸ್ಕೊಂಡು ಮಾತಾಡಿಸಿದ್ರು. ಬಹಳ ಸಂತೋಷ, ನೀನು ಸೆಮಿನರಿಗೆ ಹೋಗ್ತಿದ್ಯಾ ಅಂತ ಹೇಳಿ ನಾನು ನಿನಗೆ ಪತ್ರ ಕೊಡ್ತೇನೆ ಹೋಗು ಅಂತ ಹೇಳಿ ತುಂಬು ಹೃದಯದಿಂದ ನನ್ನನ್ನ ಈ ಒಂದು ಬಳ್ಳಾರಿ ಧರ್ಮಕ್ಷೇತ್ರಕ್ಕೆ ಗುರುವಾಗ್ಲಿಕ್ಕೆ ನನಗೆ ಪತ್ರವನ್ನು ಕೊಟ್ಟಂತ ಹಾಗೂ ನನ್ನ ಏನು ವೊಕೇಶನ್ ಪ್ರಮೋಟರ್, ದೈವ ಕರೆಯ ನಿರ್ದೇಶ ಏನು ಗುರುಗಳು ಇವರಾಗಿದ್ದಾರೆ. ಇವರ ಕೆಲವು ಮಾತು ಇವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಬಹಳ ಶಿಸ್ತಿನ ಸಿಪಾಯಿ, ದೈವ ವಾಕ್ಯದ ಬಗ್ಗೆ ಬಹಳ ಅರ್ಥಗರ್ಭಿತವಾದಂಥ ಬೋಧನೆ ಮೂಲಕ ಜನರಿಗೆ ಮನ ಮುಟ್ಟುವಂತೆ ಹೇಳುವಂಥವರು. ಅಷ್ಟೇ ಅಲ್ಲ, ಇಷ್ಟು ದೊಡ್ಡ ದೇಹ ಇಟ್ಕೊಂಡ್ರು ಸಹ ಬೇರೆಯವರು ಕೆಲಸ ಮಾಡಲಿ, ಕೆಲವರು ಹೇಳಿ ನೋಡ್ತೀನಿ ನಾನು ಕೆಲಸ ಮಾಡ್ತೀನಿ, ಕೆಲವರು ನಿಂತ್ಕೊಂಡು ನೋಡ್ತಾರೆ. ಆದ್ರೆ ಗುರುಗಳು ಎಷ್ಟೇ ವಯಸ್ಸಾಗಿದ್ರು ಅಲ್ಫೋನ್ಸ್ ನಗರದಲ್ಲಿ, ಸಾರಿ, ಚಂದ್ರಪಟ್ಟಣದಲ್ಲಿ ಮತ್ತು ಕಡೂರಲ್ಲಿ ಮತ್ತು ಈಗ ಹಾಸನದಲ್ಲಿ 3 ದೇವಾಲಯಗಳನ್ನ, ಒಂದು ನವೀಕರಣ, ಇನ್ನು 2 ಹೊಸ ದೇವಾಲಯಗಳನ್ನ ಕಟ್ಟಿದ್ದಾರೆ. ಒಂದು ದೇವಾಲಯ ಮೇಲೆ ಗೋಪುರಕ್ಕೆ ನೀರು ಹಾಕ್ಲಿಕ್ಕೆ ಹೋಗಿ ಬಿದ್ದು ಕಾಲನ್ನು ಮುರ್ಕೊಂಡಿದ್ದಾರೆ. ಯಾಕೆಂದ್ರೆ ಇವರಿಗೆ ಅದ್ಯಾವುದೂ ಲೆಕ್ಕಕ್ಕಿಲ್ಲ. ಬದಲಾಗಿ ನಾನು ಬಂದಿರೋದು ಸೇವೆ ಮಾಡಲಿಕ್ಕೆ, ಆದಲೂ ದೇವ ಮಂದಿರವನ್ನ ದೇವ ಜನರಿಗೆ ಸಮರ್ಪಿಸುತ್ತಾ ಪ್ರಾರ್ಥನೆ ಮಾಡಲಿಕ್ಕೆ ಒಳ್ಳೆಯ ವಾತಾವರಣ ಕಲ್ಪಿಸಬೇಕೆಂಬುದೇ ಇವರ ಧ್ಯೇಯ. ಹಾಗಾಗಿ ಇವರ ಒಬ್ಬ ಸೇವಕನಾಗಿ ಇವರ ಮೂಲಕ ಒಬ್ಬ ದೈವ ಕರೆಯನ್ನ ಪಡೆದು ಒಬ್ಬ ಗುರುವಾಗಿದ್ದೇನೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಹಾಗಾಗಿ ಪೂಜ್ಯ ಗುರುಗಳು ಈಗ ಪ್ರಸ್ತುತ ಹಾಸನದ ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರದಲ್ಲಿದ್ದಾರೆ. ಇದು ಈ ಜನಸಂಖ್ಯೆ ಅವರಿಗೆ ಯಾವುದೂ ಅಲ್ಲ. ಪ್ರತಿ ಭಾನುವಾರ ಸುಮಾರು 2,000 ರಿಂದ 3 ಸಾವಿರ ಭಕ್ತರು ಅಲ್ಲಿ ಬಲಿಪೂಜೆಗೆ ಬರ್ತಾರೆ. ಹಬ್ಬದಲ್ಲಿ ಲೆಕ್ಕ ಹಾಕೊಳ್ಳಿ ಎಷ್ಟಿರ್ಬೋದು ಅಂತ ಹೇಳಿ. ಸುಮಾರು 2,000ಕ್ಕಿಂತ ಹೆಚ್ಚು ಕ್ರೈಸ್ತ ಕುಟುಂಬಗಳಿದ್ದಾವೆ. ಹಾಗಾಗಿ ಇನ್ನೊಂದು ಧರ್ಮ ಕೇಂದ್ರವನ್ನ ಪ್ರಾರಂಭಿಸಲು ಅವರು ತಯಾರಿ ನಡೆಸ್ತಿದ್ದಾರೆ, ಎಲ್ಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತ ಒಂದು ದೊಡ್ಡ ಪಟ್ಟಣದಲ್ಲಿ ಉತ್ತಮವಾದ ಸೇವೆಯನ್ನು ಮಾಡ್ತಾ ಪೂಜ್ಯ ಗುರುಗಳಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ದಯಮಾಡಿ ಪೂಜ್ಯ ಗುರುಗಳು ಮುಂದೆ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಪಾಲನಾ ಸಮಿತಿಯ ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಯು ಮುಂದೆ ಬರಬೇಕಾಗಿ ವಿನಂತಿ.
ಅದರ ಮಧ್ಯೆ ನೀ ನಡೆಯುವಾಗ ನಿನ್ನ ದೇವರಾದ ಸರ್ವೇಶ್ವರ ನಾನು, ಇಸ್ರಾಯೇಲರ ಪರಮ ಪಾವನ ಸ್ವಾಮಿ, ನಿನ್ನ ರಕ್ಷಕ ನಾನು. ಈಡು ಮಾಡಿದ್ದೇನೆ ಈಜಿಪ್ಟನ್ನು ನಿನ್ನ ವಿಮೋಚನೆಗಾಗಿ, ಕೊಟ್ಟಿದ್ದೇನೆ ಸುಡಾನ್ ಸೇವಾ ನಾಡುಗಳನ್ನು ನಿನಗೆ ಈಡಾಗಿ. ನೀನೆನ್ನ ದೃಷ್ಟಿಗೆ ಅಮೂಲ್ಯನು, ಘನವಂತನು, ಅತಿ ಪ್ರಿಯನು ಎಂದೇ ನಿನ್ನ ಪ್ರಾಣ ರಕ್ಷಣೆಗಾಗಿ ತ್ಯಜಿಸುವೆನು ಜನರನ್ನು, ಜನಾಂಗಗಳನ್ನು. ಭಯಪಡಬೇಡ, ನಾನಿರುವೆ ನಿನ್ನ ಸಂಗಡ, ಕರೆತರುವೆ ನಿನ್ನ ಸಂತತಿಯನ್ನು ಮೂಡಣದಿಂದ, ಒಟ್ಟುಗೂಡಿಸುವೆನು ನಿನ್ನವರನ್ನು ಪಡುವಣದಿಂದ. ನಾನಪ್ಪಣೆ ಕೊಡುವೆ ಬೀಳ್ಕೊಡು ಎಂದು ಬಡಗಲಿಗೆ, ತಡೆಯಬೇಡ ಎಂದು ನಾನೇ ಹೇಳುವೆ ತೆಂಕಲಿಗೆ. ಹೀಗೆ ಬರಮಾಡುವೆ ನನ್ನ ಕುವರನನ್ನು ದೂರದಿಂದ, ಬರಮಾಡುವೆ ನನ್ನ ಕುವರಿಯನ್ನು ದಿಗಂತಗಳಿಂದ. ಕರೆತರುವೆ ಈ ಪರಿ ನನ್ನ ನಾಮಧಾರಿಗಳೆಲ್ಲರನ್ನು, ನನ್ನ ಮಹಿಮೆಗಾಗಿ ನಾನು ಸೃಷ್ಟಿಸಿ ರೂಪಿಸಿದವರನು. ಪ್ರಭುವಿನ ವಾಕ್ಯ.
ಒಬ್ಬರನ್ನೊಬ್ಬರು ಸೈರಿಸಿಕೊಳ್ಳಿ. ಒಬ್ಬನ ಮೇಲೆ ತಪ್ಪು ಹೊರಿಸಲು ಕಾರಣವಿದ್ದರೂ ಕ್ಷಮಿಸಿಬಿಡಿ. ಪ್ರಭು ಯೇಸು ನಿಮ್ಮನ್ನು ಕ್ಷಮಿಸಿದಂತೆ ನೀವು ಇತರರನ್ನು ಕ್ಷಮಿಸಿರಿ. ಎಲ್ಲಕ್ಕಿಂತ ಮಿಗಿಲಾಗಿ ನಿಮ್ಮಲ್ಲಿ ಪ್ರೀತಿ ಇರಲಿ. ಪ್ರೀತಿಯೇ ಸಮಸ್ತವನ್ನು ಸಂಪೂರ್ಣಗೊಳಿಸುವ ಬಂಧನ. ನಿಮ್ಮ ಹೃನ್ಮನಗಳು ಕ್ರಿಸ್ತ ಯೇಸುವಿನ ಶಾಂತಿ ಸಮಾಧಾನದಿಂದ ತುಂಬಿರಲಿ. ನೀವು ಒಂದೇ ಶರೀರವಾಗಿ ಬಾಳಲು ಕರೆಯಲ್ಪಟ್ಟಿದ್ದೀರಿ. ಕೃತಜ್ಞತೆ ಉಳ್ಳವರಾಗಿ ಜೀವಿಸಿರಿ. ಕ್ರಿಸ್ತ ಯೇಸುವಿನ ವಾಕ್ಯ ನಿಮ್ಮಲ್ಲಿ ನೆಲೆಸಿ ಸಮೃದ್ಧಿಯಾಗಿ ಬೆಳೆಯಲಿ. ಜ್ಞಾನ ಸಂಪನ್ನರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿರಿ ಹಾಗೂ ಬುದ್ಧಿ ಹೇಳಿಕೊಳ್ಳಿರಿ. ಕೃತಜ್ಞತೆ ಉಳ್ಳವರಾಗಿ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಭಕ್ತಿ ಗೀತೆಗಳಿಂದಲೂ ಹೃದಯಾಂತರಾಳದಿಂದ ದೇವರಿಗೆ ಹಾಡಿರಿ. ನುಡಿಯಲ್ಲಾಗಲಿ ನಡೆಯಲ್ಲಾಗಲಿ ನೀವು ಏನು ಮಾಡಿದರೂ ಯೇಸು ಸ್ವಾಮಿಯ ಹೆಸರಿನಲ್ಲೇ ಮಾಡಿರಿ. ಅವರ ಮುಖಾಂತರವೇ ಪಿತನಾದ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿರಿ. ಪ್ರಭುವಿನ
ಪ್ರಾರಂಭಿಸಲಾದ ಧರ್ಮ ಕೇಂದ್ರ. ಅಂದು ಇಲ್ಲಿ ಯಾವುದೇ ಸೌಲಭ್ಯಗಳು ಇಲ್ಲದೆ ಬಾಡಿಗೆ ಮನೆ ಹಾಗೂ ಗುಡಿಸಲಿನ ಮೂಲಕ ಪ್ರಾರಂಭವಾದ ಧರ್ಮ ಕೇಂದ್ರ ನಾನಾ ರೀತಿಯ ಏರಿಳಿತ ಕಂಡರೂ ಕೂಡ ಅದ್ಭುತ ದಿವ್ಯ ಬಾಲ ಯೇಸುವಿನ ಮುಖಾಂತರ ಒಂದು ಉತ್ತಮ ಧರ್ಮ ಕೇಂದ್ರವಾಗಿ ಒಂದೇ ಕುಟುಂಬದ ಸದಸ್ಯರಂತೆ ಪ್ರೀತಿ ಪ್ರೇಮದಲ್ಲಿ ಬಾಳುತ್ತಾ ಬಂದಿರುವ ಧರ್ಮ ಕೇಂದ್ರವಾಗಿದೆ ಎಂದು ಹೇಳಲು ಹೆಮ್ಮೆ ಪಡುತ್ತೇವೆ. 1981ನೇ ಇಸ್ವಿಯಿಂದ ಪ್ರಾರಂಭವಾದ ದಿವ್ಯ ಬಾಲ ಯೇಸುವಿನಲ್ಲಿಯ ನಮ್ಮ ಭಕ್ತಿ ದಿನದಿಂದ ದಿನಕ್ಕೆ ಹೆಚ್ಚಾಗಿ ಅನೇಕ ಭಕ್ತರು ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ, ಜಾತಿ ಧರ್ಮಕ್ಕೆ ಸೀಮಿತವಾಗದೆ ಎಲ್ಲರೂ ಈ ದೇವಾಲಯಕ್ಕೆ ಬಂದು ಪ್ರಾರ್ಥಿಸಿ ಅನೇಕ ವರಗಳನ್ನು, ಆರೋಗ್ಯವನ್ನು ಪಡೆದುಕೊಂಡಿರುತ್ತಾರೆ. ಕುಟುಂಬದ ಸಮಸ್ಯೆಗಳಿಗೆ ಪರಿಹಾರ, ಮಕ್ಕಳ ಭಾಗ್ಯ ಇತ್ಯಾದಿ ಪವಾಡಗಳನ್ನು ಇಲ್ಲಿ ಬರುವ ಭಕ್ತರು ಪಡೆದುಕೊಂಡಿರುತ್ತಾರೆ. ದಿವ್ಯ ಬಾಲಯೇಸು ಈ ಧರ್ಮ ಕೇಂದ್ರದಲ್ಲಿ ಸೇವೆ ಸಲ್ಲಿಸಿ ನಿಧನರಾದ ಗುರುಗಳಿಗೂ ಕನ್ಯಾಸ್ತ್ರೀಯರಿಗೂ ನಿತ್ಯ ವಿಶ್ರಾಂತಿಯನ್ನು ಬೇಡುತ್ತಾ, ಇಲ್ಲಿ ದುಡಿದು ಬೇರೆ ಧರ್ಮ ಕೇಂದ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಗುರುಗಳಿಗಾಗಿ, ಕನ್ಯಾಸ್ತ್ರೀಯರಿಗಾಗಿ ಹಾಗೂ ಇಂದು ನಾನಾ ಕಡೆಯಿಂದ ತಮ್ಮ ಹರಕೆಗಳನ್ನು ಹೊತ್ತು ತಂದಿರುವ ಭಕ್ತರ ಕೋರಿಕೆಗಳನ್ನು, ನಮ್ಮ ಧರ್ಮ ಕೇಂದ್ರದ ಪ್ರತಿಯೊಬ್ಬ ಸದಸ್ಯರಿಗೆ ಬೇಕಾದ ಆರೋಗ್ಯ ಭಾಗ್ಯವನ್ನು, ನಮಗಾಗಿ ಪ್ರಾರ್ಥಿಸಲು ಬಂದಿರುವ ಎಲ್ಲ ಗುರುಗಳಿಗೆ, ಕನ್ಯಾಸ್ತ್ರೀಯರಿಗೆ ಹಾಗೂ ಈ ದಿವ್ಯ ಬಲಿಪೂಜೆಯ ಪ್ರಧಾನ ಅರ್ಚಕರಾಗಿರುವ ವಂದನೀಯ ಫಾದರ್ ಪ್ಯಾಟ್ರಿಕ್ ಜೋನಾಸ್ ರವರಿಗೆ ಬೇಕಾಗಿರುವ ದೈವ ಶಕ್ತಿಯನ್ನು ಹೆಚ್ಚಿಸಿ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ದಯಪಾಲಿಸಲೆಂದು ಈ ದಿವ್ಯ ಬಲಿಪೂಜೆಯಲ್ಲಿ ವಿಶೇಷವಾಗಿ ಪ್ರಾರ್ಥಿಸೋಣ.
ಜನರ ಗುಂಪು ಅವರ ಸುತ್ತಲೂ ಒತ್ತುವರಿಸಿತ್ತು. 12 ವರ್ಷಗಳಿಂದಲೂ ರಕ್ತಸ್ರಾವ ಹೊಂದಿದ ರೋಗದಿಂದ ನರಳುತ್ತಾ ಇದ್ದ ಮಹಿಳೆಯೊಬ್ಬಳು ಆ ಗುಂಪಿನಲ್ಲಿ ಇದ್ದಳು. ಆಕೆ ತನ್ನ ಆಸ್ತಿ ಪಾಸ್ತಿಯನ್ನೆಲ್ಲ ವೈದ್ಯರಿಗೆ ವೆಚ್ಚ ಮಾಡಿದರೂ ಆಕೆಯನ್ನು ಗುಣಪಡಿಸಲು ಯಾರಿಂದಲೂ ಸಾಧ್ಯವಾಗಿರಲಿಲ್ಲ. ಆಕೆ ಹಿಂಬದಿಯಿಂದ ಬಂದು ಯೇಸು ಸ್ವಾಮಿಯ ಉಡುಪಿನ ಅಂಚನ್ನು ಮುಟ್ಟಿದಳು. ಆ ಕ್ಷಣವೇ ಅವಳ ರಕ್ತಸ್ರಾವವು ನಿಂತು ಹೋಯಿತು. ಆಗ ಯೇಸು, ನನ್ನನ್ನು ಮುಟ್ಟಿದವರು ಯಾರು ಎಂದು ಕೇಳಿದರು. ಯಾರೂ ಮುಟ್ಟಲಿಲ್ಲವೆಂದು ಎಲ್ಲರೂ ಹೇಳುತ್ತಿರಲು ಪೇತ್ರನು, ಪ್ರಭು, ಇಷ್ಟೊಂದು ಜನರು ಮೇಲೆ ಮೇಲೆ ಬೀಳುತ್ತಾ ನಿಮ್ಮನ್ನು ಒತ್ತರಿಸುತ್ತಿದ್ದಾರಲ್ಲವೇ? ಅದಕ್ಕೆ ಯೇಸು, ಯಾರು ನನ್ನನ್ನು ಮುಟ್ಟಿದ್ದಾರೆ, ಗುಣಪಡಿಸುವ ಶಕ್ತಿ ನನ್ನಿಂದ ಹೊರಹೊಮ್ಮಿದೆ ಎಂದು ನನಗೆ ಗೊತ್ತು ಎಂದರು. ಆಗ ಆ ಮಹಿಳೆ ತಾನು ಮಾಡಿದ್ದನ್ನು ಇನ್ನು ಮುಚ್ಚಿಡಲು ಸಾಧ್ಯವಿಲ್ಲವೆಂದು ಅರಿತು ನಡುಗುತ್ತಾ ಬಂದು ಯೇಸುವಿಗೆ ಅಡ್ಡ ಬಿದ್ದಳು. ತಾನು ಮುಟ್ಟಿದ್ದಕ್ಕೆ ತಾನು ತಕ್ಷಣ ಗುಣ ಹೊಂದಿದ್ದನ್ನು ಎಲ್ಲರ ಮುಂದೆ ಬಹಿರಂಗಪಡಿಸಿದಳು.